ಹೇಳ್ಬಿಟ್ಟು ರಾಷ್ಟ್ರೀಯ ಅಧ್ಯಕ್ಷರು, ಶಿಶು ವೈದ್ಯಕೀಯ ಸಂಘ, Indian Academy of Pediatrics, which is having in a branches of more than three seventy one branches, along with that uh, that is city branches, and thirty-two uh, state branches across the India. It has been spread with a more than forty-five thousand member organization. This is a brief about our organization. And uh, Indian Academy of Pediatrics ಮತ್ತು ವೈದ್ಯಕೀಯ Vydehi Institute of Medical Science, Department of Pediatrics together, and N N F, National Neonatology Forum, all three of us together we have organized the today's.
National Neonatal Forum Karnataka State Chapter President ನಾನು. ನೋಡಿ ಕಲಿ, ಮಾಡಿ ಕಲಿ, ದೇಶ ಸೇವೆ ಈಶ ಸೇವೆ, ಇದು ಎರಡೂ ಕೂಡ ಆ, ಈ ಗಾದೆಗೆ ತಕ್ಕಂತೆ ಎರಡೂ ಕೂಡ ಇಲ್ಲಿ ನಡೀತಾ ಇದೆ. ಅಂತಂದರೆ ನಾವು ನಮ್ಮ ಒಂದು ಎಜುಕೇಷನ್ ಸಿಸ್ಟಮಲ್ಲಿ ಲೈಫ್ ಸ್ಕಿಲ್ಸ್ ಮತ್ತು ನಮಗೆ ಬದುಕೋದಕ್ಕೆ ಏನೇನು ಬೇಕು ಅದನ್ನು ಬಿಟ್ಟು ಬೇರೆ ಎಲ್ಲದನ್ನು ನಾವು ಇದರಲ್ಲಿ ಕಲಿತೀವಿ. ಆ, ಮ- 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 ಗಿಡಗಳ ಬಗ್ಗೆ ಕಲಿತೀವಿ, ಪ್ರಾಣಿಗಳ ಬಗ್ಗೆ ಬಗ್ಗೆ ಕಲಿತೀವಿ. ಇದು ಇಂಪಾರ್ಟೆಂಟ್. ಏನು ನಾವೀಗ ಲೈಫ್ ಸ್ಕಿಲ್ಸ್ ಬಗ್ಗೆ, ಬೇಸಿಕ್ ಲೈಫ್ ಸಪೋರ್ಟ್ ಅಂತ ಏನು ಹೇಳ್ತೀವಿ, ಅದು ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಂದಲೂ ಕೂಡ ಅವೇರ್ನೆಸ್ ಮಾಡಬೇಕು. ಮತ್ತು ಅದನ್ನು ಹೆಂಗೆ ಕ್ರಮಬದ್ಧವಾಗಿ ಕಲಿಸೋದು. ಈಗ ಇದು ಒಂದು ಪ್ರೋಗ್ರಾಮ್ ಆಗಿರೋದು. ವೈದೇಹಿ ಇನ್ಸ್ಟಿಟ್ಯೂಟಲ್ಲಿ ಇಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡಿ ಅದನ್ನು ಸಿಮ್ಯುಲೇಷನ್ ಮಾಡಿ, ನಾನು ಯಾಕೆ ಮೊದಲನೇ ಸರಿ ನೋಡಿ ಕಲಿ ಮಾಡಿ ಕಲಿ ಅಂತ ಹೇಳಿದ್ದು ಅಂದರೆ, ನಾವು ಏನೇ ಒಂದನ್ನು ಕೇಳಿಸ್ಕೊಂಡ್ರು ಕೂಡ ಹ್ಯಾಂಡ್ಸ್ ಆನ್ ಟ್ರೈನಿಂಗ್, ನಾವು ಅದನ್ನು ಮಾಡೋ ತನಕ ನಮಗೆ ಅದು ಆ ಟೈಮಲ್ಲಿ ತಲೆ ಓಡೋದಿಲ್ಲ. ಅಂದರೆ ಈಗ ಸಡನ್ನಾಗಿ ಯಾರೊಬ್ರು ಕೊಲ್ಯಾಪ್ಸ್ ಆಗಿಬಿಟ್ರೆ ಮೈಂಡೇ ಬ್ಲಾಕ್ ಆಗಿ ಬ್ಲಾಕ್ ಆಗಿಬಿಡುತ್ತೆ. ಸೊ ಅಂಥ ಒಂದು ಪರಿಸ್ಥಿತಿಯಲ್ಲಿ ಈ
ನನ್ನೊಂದು state of the art pediatric hospital ಇದೆ ಬಿಜಾಪುರದಲ್ಲಿ, ಪೀಡಿಯಾಟ್ರಿಕ್ ಹಾಸ್ಪಿಟಲ್ ಇನ್ಸ್ಟಿಟ್ಯೂಟ್. ನಾನೇನು ಹೇಳಿ ಬಯಸ್ತೀನಿ ಅಂದ್ರೆ, ಇದು ನಾವು ವರ್ ನಾವೇನು ಮಾಡ್ತೇವೆ, ವರ್ಷದಾಗ ಒಂದು ಸಲ ಮಾಡಿ ಬಿಟ್ಬಿಡ್ತೀವಿ. ಸೊ ನಾನೇನು ತಮ್ಮ ಗಮನಕ್ಕೆ ತರಬಯಸ್ತೀನಿ ಅಥವಾ ತಮ್ಮ ಹೆಲ್ಪ್ ಬೇಕಂದ್ರೆ ಇದನ್ನು ನೀವು ನಿರಂತರವಾಗಿ ಕಂಟಿನ್ಯೂ ಮಾಡಿರಿ. ಫಾರ್ ಎಕ್ಸಾಂಪಲ್, ನನಗೀಗ ಇದು ನೋಡಿಬಿಟ್ಟು ನನಗೆ ಅನ್ಸ ಬಿಜಾಪುರದಲ್ಲಿ ಮುಂದಿನ ತಿಂಗಳಲ್ಲಿ ನಾನು ಇಂಥದ್ದೊಂದು ಪ್ರೋಗ್ರಾಮ್ ಮಾಡ್ತೀನಿ. ಆಮೇಲೆ ತಾವು ಏನಂದರೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಇಂಥ ಕಾರ್ಯಕ್ರಮವನ್ನು ಮಕ್ಕಳ ತಜ್ಞರು ಮತ್ತು ಆರೋಗ್ಯ ಇಲಾಖೆ ಕೂಡ ಹಮ್ಮಿಕೊಳ್ಬೇಕಂತ ಒಂದು ಸಂದೇಶವನ್ನು ತಾವು ಕೊಡಬೇಕು. ಮತ್ತು ಇದು ಏನು ಒಂದು ತಮ್ಮಿಂದ ಏನೊಂದು ಸಂದೇಶ ಹೋಗ್ಬೇಕಂದ್ರೆ, ಯಾವುದೇ ಕಾರ್ಯಕ್ರಮ ಒಂದು ಸೆಲೆಬ್ರೇಟ್ ಮಾಡಿ ಬಿಟ್ಬಿಡಂಗಿಲ್ಲ, ಅದು ನಿರಂತರವಾಗಿ ಕಂಟಿನ್ಯೂ ಆಗಬೇಕು. ಸೊ ಪ್ರತಿ ತಿಂಗಳ ಒಂದು ದಿವಸ ನೀವು ಇದಕ್ಕೆ ಮೀಸಲಿಟ್ಟು ಪ್ರತಿಯೊಂದು ಜಿಲ್ಲೆಯವರು ಒಂದೊಂದು ಪ್ರತಿಯೊಂದು ಜಿಲ್ಲೆ ಕನ್ನಡದಲ್ಲಿ ಮೂವತ್ತು ಜಿಲ್ಲೆಯವರು ಒಂದೊಂದು ಒಂದೊಂದು ದಿವಸ ಈ ಕಾರ್ಯಕ್ರಮನ ಮಾಡಬೇಕು ಅನ್ನುವಂಥ ಒಂದು ಸಂದೇಶ ನಿಮ್ಮಿಂದ ಹೋಗಬೇಕು. ಯಾಕಂದ್ರೆ ಇದು ಭಾಳಷ್ಟು ಸಹಕಾರಿ ಆಗ್ತದೆ. ನಾವು ಅದು ಯಾರಿಗೆ ಬರ್ಬೋದು, ಸ್ಪೋರ್ಟ್ಸ್ಮನಿಗೆ ಬರ್ಬೋದು, ಒಳ್ಳೆ ಅಥ್ಲೆಟು ಸ್ಪೋರ್ಟ್ಸ್ಮನ್ ಇದ್ದವ್ರಿಗೂ ಆಗ್ತದೆ, ಸಾಮಾನ್ಯ ಜನಕ್ಕೂ ಆಗ್ಬೋದು. ಸೊ ಜನ ಎಲ್ಲ ಬರೀ ಟೂ ಪರ್ಸೆಂಟ್ ಮಂದಿಗೆ ಮಾತ್ರ ಇದು ಸಿ ಪಿ ಆರ್ ಬರ್ತದೆ ಇಂಡಿಯಾದಲ್ಲಿ ಬಿ ಎಲ್ ಎಸ್ ಸಪೋರ್ಟ್. ಈ ಟೂ ಪರ್ಸೆಂಟ್ ಹೋಗಿ ಇದು ನೈಂಟಿ ಪರ್ಸೆಂಟ್ವರೆಗೆ ಆಗ್ಬೇಕು, ಹೆಂಗೆ ವೆಸ್ಟರ್ನ್ ಕಂಟ್ರಿಲಿ ಐತಿ. ಸೊ ಇದು two percent ninety ninety five percent ಆಗಲಿಕ್ಕೆ ನಮ್ಮ ಜೊತೆಯಾಗಿ ನೀವು ಒಂದು ಸರ್ಕಾರಕ್ಕಾಗಲಿ ವೈದ್ಯಕೀಯ ವೃಂದಕ್ಕಾಗಲಿ ನೀವು ಏನಪ್ಪ ಅಂದ್ರೆ ಒಂದು ನಿರಂತರವಾಗಿ ಸಲಹೆ ಸೂಚನೆಗಳು ಕೊಟ್ಟು ಈ ಕಾರ್ಯಕ್ರಮ ಹಿಂಗೆ ಮುಂದುವರಿಬಲ್ಲಿ ನಿಮ್ಮ ಸಹಕಾರ ಅತ್ಯಂತ ಅವಶ್ಯಕ ಅಂತೇಳಿ ಎರಡು ಮಾತು ಮುಗಿಸ್ತೀನಿ.
ಈ ಶಿಶು ವೈದ್ಯ ಸಂಘ ಬೆಂಗಳೂರು ಘಟಕದ ಅಧ್ಯಕ್ಷ, ನಮ್ಮ ಆ, ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಎನ್ ಎನ್ ಎಫ್ ಅಧ್ಯಕ್ಷರು ಮತ್ತು ಸೀನಿಯರ್ ಅಡ್ವೈಸರ್ ಹೇಳಿದರು. ಬಹಳ ಮುಖ್ಯ ಇದು. ಇವತ್ತಿಂದು ನೀವು ನೋಡಿದ್ರೆ ಇವತ್ತೊಂದು ರೆಕಾರ್ಡ್ ಬ್ರೇಕಿಂಗ್ ಸೆಷನ್ ಆಯಿತು. ಇದ್ರ ಉದ್ದೇಶ ಇದು ನಮ್ಮಲ್ಲಿ ಎರಡು ಪರ್ಸೆಂಟ್ ಅಷ್ಟೇ ಟ್ರೈನಿಂಗ್ ಆಗಿದ್ದಾರೆ ಅಂದಾಗ ನಾವು ಎಷ್ಟು ಜನಕ್ಕೆ ಕೆಲಸ ಮಾಡಬೇಕು ಅನ್ನೋದಿದೆ. ಬಹಳ ಮುಖ್ಯ ಅಂದರೆ ಇವತ್ತು ಮಕ್ಕಳಿಗೆ, ನಾವು ಮಕ್ಕಳ ಡಾಕ್ಟ್ರಾಗಿ ಮಕ್ಕಳಿಗೂ ಇವತ್ತು ಇದ್ರ ಬಗ್ಗೆ ಒಂದು ಅರಿವು ಕೊಟ್ಟಿದ್ದೀವಿ, ಕ್ರಮಬದ್ಧವಾಗಿ ಮತ್ತು ವೈಜ್ಞಾನಿಕವಾಗಿ ಹೇಗೆ ಮಾಡಬೇಕು ಅಂತ. ಈ ವಯಸ್ಸಿನಲ್ಲೇ, ಚಿಕ್ಕ ವಯಸ್ಸಲ್ಲೇ ಇದ್ರ ಬಗ್ಗೆ ಅರ್ಥ ಅರ್ಥಕೊಂಡಾಗ ಮುಂದೆ ಅವ್ರ ಮನೆಯವರು, ಅವ್ರ ಅಣ್ಣ ತಮ್ಮದಿರು, ಪಕ್ಕದವರೆಲ್ಲ ತಿಳ್ಕೊಳಕ್ಕೆ, ಯಾಕಂದ್ರೆ ಮಕ್ಕಳಿಂದ ಮಕ್ಕಳಿಗೆ ಬೇಗ ಹರಡುತ್ತೆ. ಈಗ ನಾವು ಸುಮಾರು ಅನಾಹುತಗಳು ನೋಡ್ತಾ ಇದ್ದೀವಿ, ಮೊದಲನೇ ಇದು ಸಡನ್ ಡೆತ್ಗಳು ನೋಡ್ತಾ ಇದ್ದೀವಿ. ಅದನ್ನು ಪ್ರಿವೆಂಟ್ ಮಾಡೋದಕ್ಕೆ ಅಂಕಿಅಂಶಗಳ ಪ್ರಕಾರ ಸಿ ಪಿ ಆರ್ನ ಕರೆಕ್ಟಾಗಿ ಮಾಡಿದ್ರೆ ಅದರಿಂದ ಉಳ್ಕೊಳ್ಳೋ ಸಾಧ್ಯತೆಗಳು ಬಹಳ ಮುಖ್ಯವಾಗಿದೆ. ಅದಕ್ಕೋಸ್ಕರ ಈ ಸಿ ಪಿ ಆರ್ ಬಗ್ಗೆ ತುಂಬ ಗಮನ ಕೊಡ್ತಾ ಇದ್ದೀವಿ. ಹಾಗೆ ಸಿ ಪಿ ಆರ್ ಸ್ಟೇಷನ್ಗಳು ಎಲ್ಲ ಬಸ್ ಸ್ಟ್ಯಾಂಡಲ್ಲಿ, ರೈಲ್ವೆ ಸ್ಟೇಷನಲ್ಲಿ ಎಲ್ಲ ಕಡೆ ಶುರು ಆಗಲಿ ಇದ್ರ ಮೂಲಕ ಅಂತ ನಾನು ಕೇಳ್ಕೊಟ್ಟೆ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಮತ್ತು ಇದನ್ನು ಏನು ಶೇಷ ಯಶಸ್ವಿಯಾಗಿ ನಡೆಸಿದ ಡಾಕ್ಟರ್ ದಿನಾಕರ್ ಮತ್ತು ಸಂಸ್ಥೆಯವರಿಗೆ ವಂದನೆಗಳು, ಧನ್ಯವಾದ.
Because Kerala people have done already record, but ಕರ್ನಾಟಕದವರು ಇಷ್ಟು ಸ್ಟೇಟ್ಗೆ we are the record breaking training we have given for three zero three zero, ಅಂದರೆ three thousand thirty, three zero three zero ಟ್ರೈನೀಸ್ನ ಕರೆದು, ಯಾರ್ಯಾರು trainees we have targeted students, ಅಂದರೆ ಯಾರ್ಯಾರು ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ದಾರೆ.
ಕನ್ನಡದಲ್ಲಿ one second.
ನಂಬರ್ ಒಂದು ambulance drivers, because they are the one, they are shifting the patient. ಈಗ ಒಂದು ವೇಳೆ ತಗೊಂಡು ಹೋಗ್ಬೇಕಂದ್ರೆ ಹಾರ್ಟ್ ನಿಂತೋದ್ರೆ, ಬ್ರೀತಿಂಗ್ ನಿಂತೋದ್ರೆ, we have trained them. Totally we have trained two hundred ambulance drivers. Then school van drivers, three hundred school van drivers, because any time ಏನಾದರೂ ಆಗ್ಬೋದು. So see our targeting reach. Then Hoysala police in and around Whitefield, Mahadevapura, Varthur, we have called them, all Hoysala drivers.
ಒಂದು ಸ್ವಲ್ಪ ಹಾಂ
Police people, crime people as well as traffic people, we have called them.
Persons ಅಲ್ರಿ ಹೆಂಗಿಲ್ರಿ
So two hundred fifty police people, then two hundred traffic people, we have called them. Then military personals, military and their family people, totally forty-five people. School children, Eighth, ninth, tenth standard ಮತ್ತು ಲೆವೆಂತ್ ಆ್ಯಂಡ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಅವ್ರನ್ನ ನಾನ್ನೂರು ಜನ ಎಲ್ಲರೂ ಸೇರಿದ್ರೆ ನಾನ್ನೂರು ಜನ we have trained them.
ಯಾರು ಅದು ಬರ್ಸ್ಕೊಡೋದು I line ಹಾಂ, ಇಲ್ಲ ಸರ್ಕಾರ.
Then nurses nurses we have trained them.
ಹ್ಞೂ, ನಿಮ್ಗೆ ಹೇಳಿ sir, bus ನನಗೆ ಫೋನ್ ಮಾಡಿದ್ರು.
Housekeeping we have trained them. Then mainly scout, you know scouts, we have called them and we have trained hundred people.
ನಿಮ್ಗೆ ಆಯ್ತು, ನೀವು ಹೋಗ್ತೀನಿ ಅಂದ್ರೆ ನೆಕ್ಸ್ಟ್ ನಂಬರ್ ಹಚ್ಕೊಡು ಅಂದಾರ. ನಾವು Medical ಮಂದಿ ನಮ್ಮ ಸತ್ ಬರ್ತಾರೆ ಎಲ್ಲ.
More than anything else, why, what is their purpose, why we have done?
ಸರ್ಕಾರ contract private ಹಚ್ಕೊಡು.
National ಇಪ್ಪತ್ತೊಂದನೇ ತಾರೀಕು, ಜುಲೈ ಇಪ್ಪತ್ತೊಂದನೇ ತಾರೀಕು I A P national B L S day ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಇಪ್ಪತ್ತೊಂದನೇ ತಾರೀಕು ಜುಲೈ. ನಾವು ಇಪ್ಪತ್ತೊಂದನೇ ತಾರೀಕು ಸಂಡೇ ಬಂದಿರೋ ಕಾರಣ ನಾವು ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ಈ ಪ್ರೋಗ್ರಾಮ್ನ ಸೆಲೆಬ್ರೇಟ್ ಮಾಡಿದ್ವಿ.
ಬರ್ಕೊಂಡು ಹಚ್ಕೊಡು. Is our responsibility maintain I V line anybody.
ಇಪ್ಪತ್ತ್ಮೂರನೇ ತಾರೀಕು. ವೈ ಇಪ್ಪತ್ತೊಂದನೇ ತಾರೀಕೇನು national I A P B L S day ಅಂತ ಸೆಲೆಬ್ರೇಟ್ ಮಾಡ್ತಾರೆ ಇಪ್ಪತ್ತೊಂದನೇ ತಾರೀಕು. ಇಪ್ಪತ್ತೊಂದನೇ ತಾರೀಕು ಭಾನುವಾರ ಬಿದ್ದಿರೋ ಕಾರಣ ನಾವು ಇಪ್ಪತ್ತ್ಮೂರನೇ ತಾರೀಕು we have called all these people. ನಾವು ವೈದೇಹಿ ಹಾಸ್ಪಿಟಲ್ನಲ್ಲಿ I am working as H head of the department of pediatrics and and we are are trained by the I A P people as well as A H A people as well as trainers to save the adult life too. ಅದನ್ನೆಲ್ಲ ಎತ್ಕೊಂಡು ಒಂದು ಸಿಮ್ಯುಲೇಷನ್ ಸೆಂಟರ್. ಈಗ ಡೈರೆಕ್ಟಾಗಿ I V line ಹಾಕು, ಅಡ್ಮಿಷನ್ ಎಲ್ಲ ಆಗಿರ್ತೀರ, I V line ಹಾಕು ಅಂದರೆ ಡೈರೆಕ್ಟಾಗಿ ನಿಮ್ಮ ಮೇಲೆ ಟ್ರೈ ಮಾಡ್ತೀನಿ, ಹತ್ತು ಸಲ ಚುಚ್ತೀನಿ ಅಂದರೆ ನೀವು ಯಾರೂ ಒಪ್ಪಲ್ಲ. ಅದೇ ಮ್ಯಾನಿಕ್ಯೂನ್. ಮ್ಯಾನಿಕ್ಯೂನ್ ಅಂದರೆ ಏನು? ಡಮ್ಮಿ I V line ಥರ ಟ್ರೈ ಮಾಡಿ ಒಂದೇ ಸರಿ ಒಂದು ಐದಾರು ಸಲ ಟ್ರೈನಿಂಗ್ ಕೊಟ್ಟು ಸಕ್ಸಸ್ ಆದರೆ, ಆ ಥರ ಮ್ಯಾನಿಕ್ಯೂನ್ಸ್, ನಾವು ಮ್ಯಾನಿಕ್ಯೂನ್ಸ್ ಹೆಂಗೆ ಹಾರ್ಟನ್ನು ನಿಂತೋಗಿರೋ ಹಾರ್ಟ್ನ ತರ್ಬೋದು. ಅದು ವಾಸ. ಇನ್ನೊಂದ್ಸಲ ಹೇಳ್ತೀನಿ, Vydehi advanced simulation, not stimulation, simulation, simulation center ಅನ್ನೋದು Asia's largest and everything is there in that center. ಆ ಸೆಂಟರ್ ನಮ್ಮ ಹತ್ರ ಇದೆ. ಆ ಸೆಂಟರ್ನ ಕೂಡ ಪಬ್ಲಿಕ್ಗೆ ಹೇಳ್ಬೇಕು, ಜನಕ್ಕೆ ತಿಳಿಸ್ಬೇಕು. ಆ ತಿಳಿಸೋದಕ್ಕೆ at the same time training ಕೊಡಲಿಕ್ಕೆ ನಾವು ಈ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೇವೆ. So main thing is today what we are teaching, adult heart ನಿಂತೋದ್ರೆ how to bring it, children heart ನಿಂತೋದ್ರೆ how to bring it, infant ಅಂದರೆ ಲೆಸ್ ದೆನ್ ಹುಟ್ಟಿದಾಗಿಂದ ಒಂದು ವರ್ಷದವರೆಗೂ ಅವ್ರಿಗೇನಾದರೂ ಉಸಿರಾಡಕ್ಕೆ ನಿಂತ್ಕೊಂಡು ಹಾರ್ಟ್ ನಿಂತೋದ್ರೆ how to bring. ಇಲ್ಲ ನೀವು ನೋಡಿರ್ತೀರ, ಸರ್ ಏನೋ ನುಂಗ್ಬಿಡ್ತು, ಉಸಿರಾಡಕ್ಕಾಗಿಲ್ಲ, ಇಲ್ಲಿ ಸಿಗಾಕೊಂಡ್ಬಿಟ್ಟಿದೆ, ಅದನ್ನ ಹೆಂಗ್ ತೆಗೆಯೋದು?
ಹಾಂ, ಮೀಟಿಂಗ್ ಕಂಟಿನ್ಯೂ ಮಾಡ್ತೀನಿ ಪ್ರೆಸ್.
ಸೊ ಒಂದು adult basic life support, child basic life support, infant basic life support, ಒಂದು, ಎರಡು, ಮೂರು.
ಹಾಂ, Vaidehi meeting ಮಾಡ್ತೀನಿ.
ಆಮೇಲಿಂದ how many people, you people only know how to give the shock to the patient to bring the heart back?
ಸೊ ನಾವು ಹೆಂಗೆ ಶಾಕ್ ಕೊಡೋದು? ಇವಾಗ ಎಲ್ಲ ಕಡೆ ಹೋಗಿ, ಬಸ್ ಸ್ಟ್ಯಾಂಡಿಂದ, ಏರ್ಪೋರ್ಟಿಂದ, ರೈಲ್ವೆ ಸ್ಟೇಷನಿಂದ ಎಲ್ಲ ಕಡೆ ಶಾಕ್ ಮಿಷಿನ್ ಇಟ್ಟಿರ್ತಾರೆ. ನಿಮ್ಗೇನು ಅಂತ ಗೊತ್ತಿರಲ್ಲ, ಅವ್ನು ಬಿದ್ದೋಗಿರ್ತಾರೆ. ಸರ್, ನನಗೇನು ಗೊತ್ತಾಗುತ್ತೆ ಸರ್? ಅದನ್ನು ನಾವು ಇವತ್ತು ಕಲ್ಸ್ಕೊಟ್ಟಿದ್ದೀವಿ. ಯಾವ ಟೈಮ್ಗೆ ಅವ್ರಿಗೆ ಶಾಕ್ ಕೊಡಬೇಕು, ಯಾವ ಟೈಮ್ಗೆ ಎಷ್ಟು ಮಟ್ಟವಾಗಿ ನಾವು ಚೆಸ್ಟ್ ಪ್ರೆಸ್ ಮಾಡಬೇಕು, ಏನೋ ನುಂಗ್ಬಿಟ್ಟಿದ್ದ ಉಸಿರಾಡೋಕ್ಕಾಗಿಲ್ಲ, ಅದನ್ನು ಹೆಂಗೆ ಹೊರಗೆ ತೆಗಿಯೋದು, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ. ಇಷ್ಟು ಟ್ರೈನಿಂಗ್ನ ನಾವು ಇವತ್ತು ಅವ್ರಿಗೆ ಕೊಟ್ಟಿದ್ದೀವಿ. ಕಾರಣ ಯಾಕೆ ಅಂತ ಹೇಳಿದ್ದೀನಿ, ಇಪ್ಪತ್ತೊಂದನೇ ತಾರೀಕು, ಓಕೆನಾ?
ಇರ್ತಕ್ಕಂಥ ಡಾಕ್ಟರ್ ದಿನಕರ್ ಅವರು ಒಂದು ಬಿ ಎಲ್ ಎಸ್ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು ಒಂದು ಆರ್ಗನೈಸ್ ಮಾಡಿದ್ದಾರೆ. ಈ ಬಿ ಎಲ್ ಎಸ್ ಪ್ರೋಗ್ರಾಮ್ ಅಂದ್ರೆ ಏನಪ್ಪ ಅಂದರೆ, ಈಗ ಸಡನ್ನಾಗಿ ಯಾರಿಗಾದರೂ ಕಾರ್ಡಿಯಕ್ ಅರೆಸ್ಟ್ ಆದರೆ, ಕಾರ್ಡಿಯಕ್ ಅರೆಸ್ಟ್ ಅಂದರೆ ಹಾರ್ಟ್ ಸ್ಟಾಪ್ ಆಗೋದು ಮತ್ತು ಉಸಿರಾಟ ಆಗದಂಗೆ ಇರೋದನ್ನು ಹೇಗೆ ಹಾರ್ಟನ್ನು ಮತ್ತೆ ಚಲನೆ ಮಾಡೋ ಅಂಥದ್ದು ಮತ್ತು ಉಸಿರಾಟವನ್ನು ಹೇಗಿದು ಮಾಡೋದು ಅನ್ನೋದ್ರ ಬಗ್ಗೆ ಈ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಾಗಾರದಲ್ಲಿ ಏನಾಗಿದೆ ಅಂದರೆ, ಈ ವರ್ಲ್ಡ್ ರೆಕ್ ಆಲ್ಮೋಸ್ಟ್ ಲೈಕೇನೆ ಒನ್ ಡೇನಲ್ಲಿ ನಮ್ಮ ರೀಸೆಂಟ್ ಟೈಮಲ್ಲಿ ಸೌತ್ ಇಂಡಿಯಾದಲ್ಲಿ ಮೂರು ಸಾವಿರದ ಮೂವತ್ತು ಜನವನ್ನು ಒಂದೇ ದಿನದಲ್ಲಿ ಆರ್ಗನೈಸ್ ಮಾಡೋದು ಭಾಳ ಕಷ್ಟಕರವಾದ ಇದು. ಇವ್ರದ್ದು ವಾಸ ಅಂತ ಒಂದು ಇದಿದೆ. ವಾಸ ಅಂದ್ರೆ ಏನಪ್ಪ ಅಂದರೆ ವೈದೇಹಿ ಅಡ್ವಾನ್ಸ್ಡ್ ಸಿಮ್ಯುಲೇಷನ್ ಅಕಾಡೆಮಿ ಅಂತ. ಆದ್ರೆ ಇರೋದ್ರಿಂದ ಈ ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು ಎಲ್ಲ ಇರೋದ್ರಿಂದ ಈ ಈ ಜನಗಳಿಗೆ ಇವರು ಟ್ರೈನಿಂಗನ್ನು ಕೊಟ್ಟಿದ್ದಾರೆ. ಇಲ್ಲಿ.
ನ್ಯಾಷನಲ್ ನಿಯೋನೆಟಲ್ ಫೋರಮ್ ನವಜಾತ ಶಿಶು ವಿಭಾಗದ ಸಂಘದ ರಾಜ್ಯಾಧ್ಯಕ್ಷ ನಾನು. ಇವತ್ತು ನೀವು ಎಷ್ಟೊಂದು ಇವೆಂಟ್ಸ್ನ ಅಟೆಂಡ್ ಮಾಡಿರ್ತೀರ. ಇದು ಒಂದು ಲೈಫ್ ಸ್ಕಿಲ್, ಅಂದರೆ ಲೈಫ್ ಸೇವಿಂಗ್ ಮಾಡುವಂಥ ಇವೆಂಟು ಇದು. ಅದೊಂದು ಹೀರೋಯಿಕ್ ಇವೆಂಟ್ ಇದು ಸ್ಟಾರ್ಟ್ ಮಾ ಇದು ಶುರು ಮಾಡಿರುವಂಥದ್ದು. ಮೂವರು ಸಾವಿರದ ಮೂವತ್ತು ಜನ ಬರೀ ಇದು ಶುರುವಾಗಿದೆ ಅಷ್ಟೇ. ಇದೇ ರೀತಿ ಇದೊಂದು ಅವೇರ್ನೆಸ್ಸು ಹೇಗೆ ವೈದ್ಯಕೀಯ ಇನ್ಸ್ಟಿಟ್ಯೂಟ್ ಅವ್ರದ್ದು ಒಂದು ವಾಸ ಅಂತ ವೈದ್ ವೈದ್ಯಕೀಯ ಆ, ವೈದೇಹಿ ಅಡ್ವಾನ್ಸ್ ಸಿಮ್ಯುಲೇಷನ್ ಅಕಾಡೆಮಿ ಅಂತ ಸ್ಟಾರ್ಟ್ ಮಾಡ್ಕೊಂಡು ಅದರಲ್ಲಿ ಟ್ರೈನಿಂಗ್ ಅಂದರೆ ಮ್ಯಾನಿಕ್ವಿನ್ಸನ್ನು ಇಟ್ಕೊಂಡು ಆ, ಈಗ ನಾವು ಆ ಎದೆನ ಒತ್ತಬೇಕಾದ್ರೆ ಅದು ಸರ್ಟನ್ ಪ್ರೆಷರಲ್ಲಿ, ಅಂದರೆ ಕರೆಕ್ಟ್ ಒಂದು ಪ್ರೆಷರಲ್ಲಿ ಒತ್ತಿದ್ರೆ ಮಾತ್ರ ಆ ಬ್ಲಡ್ಡನ್ನು ಹಾರ್ಟಿಂದ ನಾವು ಬ್ರೈನಿಗೆ ಪಂಪ್ ಮಾಡಬೇಕಾಗತ್ತೆ. ಸೊ ಅದನ್ನು ನೀವು ಫಿಲಮಲ್ಲಿ ಅಥವಾ ಬೇರೆದ್ರಲ್ಲಿ ತೋರಿಸೋ ಥರ ಸ್ವಲ್ಪ ಸುಮ್ಮನೆ ಹಿಂಗೆ ಒತ್ತೋದು, ಸುಮ್ಮನೆ ಬ್ರೀತ್ ಕೊಡೋದ್ರಿಂದ ಆಗಲ್ಲ. ಅದೊಂದು ಕ್ರಮಬದ್ಧವಾಗಿ ಮಾಡಿದಾಗ ತುಂಬ ಜೀವಗಳನ್ನ ಉಳಿಸ್ಬೋದು. ಬೇಸಿಕ್ ಲೈಫ್ ಸಪೋರ್ಟ್ ಅಂದರೆ ಅದಕ್ಕೆ ವೆಂಟಿಲೇಟರ್ ಬೇಕು ಅಂತ ಏನಿಲ್ಲ. ಯಾರು ಬೇಕಾದ್ರೂ ಅದನ್ನು ಕಲಿಬೋದು, ಯಾರು ಬೇಕಾದ್ರೂ ಅದನ್ನು ಜೀವನ ಉಳಿಸು ಉಳಿಸೋ ಅಂತ ಕಾ ಇದನ್ನು ಮಾಡ್ಬೋದು. ಅದನ್ನು ವೈದ್ಯಕೀಯ ಇನ್ಸ್ಟಿಟ್ಯೂಟ್ ಅವರು ಮಾಡಿದ್ದಾರೆ. ಮೂರು ಸಾವಿರದ ಮೂವತ್ತು ಜನ ಈಗ ಶುರು ಮಾಡಿದ್ದಾರೆ ಇವಾಗ. ಇದು ಎಲ್ಲ ಜಿಲ್ಲೆಗಳಲ್ಲಿ ಸ್ಪ್ರೆಡ್ ಆಗಲಿ, ಎಲ್ಲ ಒಂದು ನಾನು ಹೇಳ್ದಂಗೆ ಶೈಕ್ಷಣಿಕ ನಮ್ಮ ವ್ಯವಸ್ಥೆಯಲ್ಲೂ ಕೂಡ ಇದು ಬರಬೇಕು.
ಭಾರತೀಯ ಶಿಶು ವೈದ್ಯ ಸಂಘ ಬೆಂಗಳೂರು ಘಟಕದ ಅಧ್ಯಕ್ಷ. ಒಂದು ಹೃದಯ ಸ್ತಂಭನ ಆದಾಗ ಒಂದು ಕ್ಷಣ ಕ್ಷಣನೂ ಮುಖ್ಯ ಆಗುತ್ತೆ. ಅದನ್ನು ಒಂದೊಂದು ಮಿನಿಟಲ್ಲಿ ಹೇಗೆ ಸ್ಟೆಪ್ ವೈಸು ಕಲಿಬೇಕು ಅಂತ ಕ್ರಮಬದ್ಧವಾಗಿ ವೈಜ್ಞಾನಿಕವಾಗಿ ಇವತ್ತು ಹೇಳ್ಕೊಟ್ಟಿದ್ದಾರೆ. ಇದೊಂದು ನಿಮ್ಗೆ ಗೊತ್ತಿರೋ ಈಗಾಗಲೇ ಹೇಳಿದ್ವಿ, ಇದೊಂದು ಒಂದು ರೆಕಾರ್ಡ್ ಬ್ರೇಕ್ ಆಯಿತು. ಮುಂದೆ ಅವರು ನಮ್ಮ ದಿನಕರ್ ನೇತೃತ್ವದಲ್ಲಿ ಒಂದು ಗಿನ್ನಿಸ್ ದಾಖಲೆ, ಗಿನ್ನಿಸ್ ದಾಖಲೆಗಳು ಇರ್ತವೆ, ಆದರೆ ಅದರಿಂದ ಯಶಸ್ಸು ಅದು ಸಾರ್ವಜನಿಕವಾಗಿ ಸಿಕ್ಕಬೇಕು. ಇದರಿಂದ ಒಂದು ವ್ಯಕ್ತಿಗೆ ತೊಂದರೆ ಆದಾಗ ಅದಕ್ಕೆ ಅವನ ಫಲ ಫಲ ಅನುಭವಿಸ್ಬೇಕು, ಅದರಿಂದ ರಿವೈವ್ ಆಗಬೇಕನ್ನೋದೇ ಉದ್ದೇಶ. ಫೋರಮು ಫಂಕ್ಷನ್ಸ್ ಎಲ್ಲ ಬೇರೆ, ಬಟ್ ಫಲಾನುಭವಿಗಳು ಅನುಭವಿಸ್ಲಿ. ಇದೇ ಥರ ಮಕ್ಕಳಿಗೆ ಎಲ್ಲ ಸೆಕ್ಟ್ರಿಗೆ, ಪೊಲೀಸವ್ರಿಗಿರ್ಬೋದು, ಬೇರೆ ಬೇರೆ ಸೆಕ್ಟ್ರಲ್ಲಿ ಕೆಲಸ ಮಾಡೋರಿಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ. ಮುಂದೆ ನಮ್ಮ ಭಾರತೀಯ ಶಿಶು ವೈದ್ಯ ಬೆಂಗಳೂರು ಘಟಕ ಇದ್ರ ಜೊತೆ ನಿಂತ್ಕೊಳ್ಳುತ್ತೆ ಅಂತ ಹೇಳ್ತೆ. ಮತ್ತೊಮ್ಮೆ ಎಲ್ಲ ಸಂಸ್ಥೆಯವರಿಗೆ ಮತ್ತು ವಿಭಾಗದ ಮುಸ್ತೆ ಮುಖ್ಯಸ್ಥ ಡಾಕ್ಟರ್ ದಿನ ನನ್ನ ಸ್ನೇಹಿತನಿಗೆ ಮತ್ತೊಮ್ಮೆ ಶುಭಾಶಯಗಳು. ನಮಸ್ಕಾರ.
ಈ ಸ್ಟ್ರೈಟಾಗಿ ಹಿಡ್ಕೊಂಡ್ಬಿಟ್ಟು ಒಂದು ನಿಮಿಷಕ್ಕೆ ನೂರಿಂದ ನೂರ ಇಪ್ಪತ್ತು time two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four twenty five twenty six twenty seven twenty eight twenty nine thirty. So ಅದಾದ
ಸ್ವಲ್ಪ ಟಿಲ್ಟ್ ಮಾಡಿಕೊಂಡು ಉಸಿರು ಹೇಳ್ಕೊಂಡು ಉಪ್ಪು ನೀವು ಉಸಿರಾಡಿದಾಗ ನೋಡಿದ್ರಿ, ಇಲ್ಲಿಂದ ಚೆಸ್ಟು ಮೇಲ್ ಬಂತು, ಆಗ ಉಸಿರು ಒಳಗೋಯ್ತು. ಎರಡೂ ಶ್ವಾಸಕೋಶ ಮತ್ತು ಹೃದಯ ಸಂಚಲನೆಗೆ ಸಹಾಯ ಆಯಿತು ಅಂತ.
ಈ ಕ್ರಮಬದ್ಧವಾಗಿ ಮಾಡಬೇಕಾಗತ್ತೆ. ಅಂದರೆ ಅರೌಂಡ್ ಫೈವ್ ಸೆಂಟಿಮೀಟರ್ ಇದು ಪ್ರೆಸ್ ಮಾಡಬೇಕಾಗತ್ತೆ, ಒಳಗಡೆ ಹೋಗ್ಬೇಕಾಗತ್ತೆ. ಅದನ್ನೇ ಇದರಲ್ಲಿ ತೋರಿಸ್ತಾರೆ.
ಕಾರ್ಡಿಯೋ ರೆಸ್ಪಿರೇಟರಿ ಅರೆಸ್ಟ್ ಆಗಿದೆ.
ಮಗುನ ನೀವು ಹಿಂಗೆ ಇಟ್ಕೋಬೇಕು. ಲೆಸ್ ದೆನ್ ಒನ್ ಇಯರ್ ಮಗು ಇದ್ರೆ ಈ ಎರಡು ಫಿಂಗರ್ ಏನಿದೆ ಈ ಕುತ್ ಒಂದು ಕುತ್ಕೊಂಡು ಹಿಂಗೆ ಇಟ್ಕೊಂಡು, ಇಲ್ಲ ನಾನು ನಿಂತ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ. ಎರಡು ಫಿಂಗರ್ನ ಈ ಥರ ಓಪನ್ ಇಟ್ಕೋಬೇಕು, ನೆಕ್ಕನ್ನು ಸಪೋರ್ಟ್ ಮಾಡಬೇಕು. ಈಗ ಇಟ್ಕೊಂಡು ಒನ್ ಟೂ ತ್ರೀ ಫೋರ್ ಫೈವ್. ಅವಾಗ ಮತ್ತೆ ಇದನ್ನು ತಗೊಂಡು ಏನಾದರೂ ಡಿಸ್ಲಾಡ್ಜ್ ಆಗಿದ್ರೆ, ಕೆಳಗೆ ಬಂದಿದ್ರೆ ಫಿಂಗರ್ ಮಾಡಿ ಇದನ್ನು ಹೊರಗಡೆ ತೆಕ್ಕೋಬೋದು. ಆಗಿಲ್ಲ ಅಂತಂದಾಗ ನೀವು ಅವಾಗ ಚೆಸ್ಟ್ ಕಂಪ್ರೆಷನ್ನ ಮಾಡಬೇಕಾಗತ್ತೆ. ನೀವು ಅಡಲ್ಟ್ಸಲ್ಲಿ ಈ ಥರ ಮಾಡ್ತೀರಾ, ಮಕ್ಕಳಲ್ಲಿ ಈ ಥರ ಇಟ್ಕೊಂಡು ಮಾಡ್ಬೋದು. One and two and three and four and five forty to sixty chest compression ಮತ್ತು ಬ್ರೆತ್ ಕೊಡಬೇಕಾಗತ್ತೆ. ಅಥವಾ ಇನ್ನೊಂದು ಟೂ ಫಿಂಗರ್ ಮೆಥಡ್ ಅಂತ ಇರುತ್ತೆ. ತುಂಬ ಚಿಕ್ಕ ಮಕ್ಕಳಿಗೆ ನೀವು ಪ್ರೆಷರ್ ಹಾಕೋದಕ್ಕೆ ಈ ಥರ ಟೂ ಫಿಂಗರ್ಸಲ್ಲಿ ಮೇನ್ ಉದ್ದೇಶ ಏನಪ್ಪ ಅಂತಂದರೆ, ನಿಮ್ಮ ಚ ಎದೆ ಭಾಗ ಏನಿದೆ ಅದನ್ನು ನೀವು ಪ್ರೆಸ್ ಮಾಡಿದಾಗ ನೀವು ಹಾರ್ಟಲ್ಲಿರೋ ಬ್ಲಡ್ಡನ್ನು ಬ್ರೈನಿಗೆ ಪುಷ್ ಮಾಡ್ತೀರಿ. ಸೊ ಅದನ್ನು ಹಾರ್ಟಲ್ಲಿರೋ ಬ್ಲಡ್ಡನ್ನ ಸುಮ್ಮನೆ ನಾನು ಹಿಂಗೆ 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 ಮಾಡಿ ಉಸಿರು ಕೊಟ್ಟರೆ ವರ್ಕ್ ಆಗಲ್ಲ. ಅದು ಅದನ್ನು ಕ್ರಮಬದ್ಧವಾಗಿ ಎಷ್ಟು ಒಳಗೆ ಹೋಗ್ಬೇಕು ಅನ್ನೋದನ್ನ ಇಲ್ಲಿ ಟ್ರೈನಿಂಗಲ್ಲಿ ಹೇಳ್ಕೊಡೋದ್ರಿಂದ ಇದು ಒಂದು ನಿಮಿಷದಲ್ಲಿ ನಾವು ಏನು ಮಾಡ್ತೀವಿ ಅದನ್ನು ಇಡೀ ದಿನ ಟ್ರೈನಿಂಗ್ ಮಾಡ್ತೀವಿ. ಅದಕ್ಕೆ ನಿಯೋನೆಟ್ ನಿಯೋನೇಟಲ್ ರಿಸಸಿಟೇಷನ್ ಪ್ರೋಗ್ರಾಮ್ ಅಂತ ಹೇಳ್ತೀವಿ. ಸೊ ಅದು ಉದ್ದೇಶ ಏನಪ್ಪಾ ಅಂತಂದ್ರೆ, ಒಂದು ಬ್ರೆತ್ ಕೊಡೋದ್ರಿಂದ ಶ್ವಾಸಕೋಶಕ್ಕೆ ಆಕ್ಸಿಜನ್ನ ಪುಷ್ ಮಾಡ್ತೀವಿ, ಇನ್ನೊಂದು ಎದೆನ ಪ್ರೆಸ್ ಮಾಡೋದ್ರಿಂದ ಹಾರ್ಟಲ್ಲಿರೋ ಬ್ಲಡ್ಡನ್ನ ಬ್ರೈನಿಗೆ ಪುಷ್ ಮಾಡಿಸ್ತೀವಿ. ಸೊ ವೈಟಲ್ ಆರ್ಗನ್ಸು ಬ್ರೈನ್, ಯಾಕಂದ್ರೆ ಬ್ರೈನ್ ನಾಲ್ಕು ನಿಮಿಷದ ಮೇಲೆ ತಡೆಯೋ ಶಕ್ತಿ ಇರಲ್ಲ, ಅದು ನೆಕ್ರೋಸಿಸ್ ಆಗೋದಕ್ಕೆ ಅಂದ್ರೆ ಡೆತ್ ಆಗೋದಕ್ಕೆ ಶುರು ಆಗ್ತದೆ. ಸೊ ಆ ದೃಷ್ಟಿಯಿಂದ ಇದು ಇವತ್ತೇನು ನಾವು ಈ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ.
ಮುಂದೆ ಹಿಂದೆ ನಿಂತಿದ್ದೀನಿ, ಕಾಲು ನೋಡಿ ಹಿಂಗಿದೆ, ಹಿಂಗೆ ಇಟ್ಕೊಂಡಿದ್ದೀನಿ. ನಂದು ಡಾಮಿನೆಂಟ್ ಯಾವುದು ಹ್ಯಾಂಡು? ನಂದು ರೈಟ್ ಹ್ಯಾಂಡು. ಓಕೆ, ಇದನ್ನು ನೋಡಿ ಎಲ್ಲಿದೆ, ನಾನು ನೋಡ್ತೀನಿ, ಇಲ್ಲಿದೆ. ಅರ್ಥ ಆಯ್ತಾ? ಇದನ್ನು ಒಳಗಿಟ್ಕೊಂಡಿದ್ದೀನಿ, ಹಿಂಗೆ ಇಟ್ಕೊಳ್ತೀನಿ. ಅರ್ಥ ಆಯ್ತಲ್ಲ ನಿಮಗೆ? ಇದನ್ನು ನೋಡ್ಕೊಳ್ಳಿ. ಸೊ ಇವಾಗ ನಾನು ಪ್ರೆಸ್ ಮಾಡ್ತೀನಿ ಒಳಗಡೆ, ಪ್ಲಸ್ ಮೇಲ್ಗಡೆ ಪ್ರೆಸ್ ಮಾಡ್ತೀನಿ, ಬಾಯಲ್ಲಿರೋದು ಹೊರಗೆ ಬರ್ತದೆ.
ಅರ್ಥ ಆಯ್ತಲ್ಲ? ಹಿಂಗೆ ಒಂದು, ಎರಡು, ಮೂರು ಗಟ್ಟಿಯಾಗಿ ಹಿಂಗೆ ಒತ್ತಿದ್ರೆ ಏನಾಗುತ್ತೆ? ಪ್ರೆಷರ್ ಇಲ್ಲಿ ಇಲ್ಲಿ ಪ್ರೆಷರ್ ಬಿದ್ದರೆ ಏನಾಗುತ್ತೆ? ಮೇಲೆ ಬಾಯಲ್ಲಿ ಇದ್ದಿದ್ದು ಮತ್ತು ಉಸಿರಾಟದಲ್ಲಿ ನಾಳದಲ್ಲಿ ಇದ್ದಿದ್ದು ಅದೇನಾಗುತ್ತೆ? ಬಟ್ ಅವಾಗ ಏನಾಗ್ತಾನೆ? ಉಸಿರಾಡಕ್ಕೆ ಶುರು ಮಾಡ್ತಾನೆ, ಬದುಕ್ತಾನೆ. ಉಸಿರಾಡಲಿಲ್ಲ ಅಂದರೆ ಕಷ್ಟ ಆಗುತ್ತೆ. ಅರ್ಥ ಆಯ್ತಲ್ಲ? ಹಂಗೆ ನಿಧಾನಕ್ಕೆ ಚಿಕ್ಕವರಲ್ಲಿ ಕೂಡ ಸರ್ ತೋರಿಸಿದ್ದು ಹೇಳಿದ್ರೆ ಅರ್ಥ ಆಯ್ತಲ್ಲ? ಹಿಂಗೆ ಹೊಡಿಬೇಕು, ಅದು ಬರಲಿಲ್ಲ ಅಂದರೆ ತಿರ್ಗಾ ಹಿಂಗೆ ತಗೊಂಡು ಹಿಂಗೆ ಹೊಡಿಬೇಕು, ಬಂದೇ ಬರುತ್ತೆ. ಎಷ್ಟು ಜೀವನ ಉಳಿಸ್ಬೋದು.
ಇದು.
ಆಯ್ತಾ? ನಾವೆಲ್ಲ ಕಾರಲ್ಲಿ ಹೋಗ್ತಾ ಇರ್ತೀವಿ, ಏನೋ ಆಗಿರುತ್ತೆ, ಏನು ಬೇಡ, ಒಂದು ಜಸ್ಟ್ ನಮ್ಮ ಕರ್ಚೀಫ್ ತಗೊಳ್ಳಿ, ಇದ್ರ ಮೇಲೆ ಇಡಿ, ಮೂಗು ಮುಚ್ಕೊಳ್ಳಿ, ಹಿಂಗೆ.
ರೆಸ್ಪಿರೇಟರಿ ಅರೆಸ್ಟ್ ಆಗಿರೋದನ್ನ ಮತ್ತೆ ರಿಸಸಿಟೇಷನ್ ಮಾಡಿ ಅವ್ರನ್ನ ಆಕ್ಸಿಜನ್ ಮತ್ತೆ ಬ್ಲಡ್ ಸಪ್ಲೈ ಕೊಟ್ಟ ಕೊಡೋದ್ರಿಂದ ಮತ್ತೆ ಮರುಜೀವ ತರ್ಬೋದು. This is a motto beyond B L S and C P R. ನಾವು ಇದನ್ನ.